Pulling up black windows once you go down. You must be crazy if you think that I'ma slow down. Don't wanna hear it talking shit.
ನಮಸ್ಕಾರ ಸ್ನೇಹಿತರೆ, ಕನ್ನಡದ bigg boss 12ನೇ ಸೀಸನ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. Bigg boss reality show ಈ 12ನೇ ಸೀಸನ್ ಬಹಳ ಬಹಳ TRP ಗಳಿಸಿದೆ ಅಂತ್ರಿ. ಓಹೋ ಎಸ್, ಏನು ಕಾರಣ ಇದೆ ನೋಡೋಣ್ರಿ. ಈಗ ಬಂದಿದ್ದು ಟಾಪಿಕ್ಕಿಗೆ ಬರ್ತೀನಿ ರೀ. ಬರ್ರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಪ್ಪ. ಟನ್ ಅಂತ ಗಂಟೆ ಹೊಡ್ರಿ. ನಾ ನೋಡಿದಂಗೆ 10 ಸೀಸನ್ 11 ಸೀಸನ್ ಅಂದ್ರೆ 10 ಸೀಸನ್ ನೋಡಿದ ಹಂಗೆ ಈ ಸೀಸನ್ ಇಲ್ಲ ನೋಡ್ರಿ. ಯಾರೂ ಸರಿಯಾಗಿ ಆಟನ ಆಡಿಲ್ರಿ. ಎಂಟರ್ಟೈನ್ಮೆಂಟ್ ಅನ್ನೋದು ಜೀರೋ ಆಗಿಬಿಟ್ಟೈತ್ರಿ. ಕಳಪೆ, ಕಲೆ ಇಲ್ಲ, ಸಾಹಿತ್ಯವಿಲ್ಲ, ಆರೋಗ್ಯವಿಲ್ಲ, ಮಾತು ಇಲ್ಲ, ಮಧುರತೆ ಇಲ್ಲ, ಕತೆ ಇಲ್ಲ. ಏನು ನೋಡಿದರೂ ಬರೀ ಜಗಳ ಜಗಳ, ಅವಳು ಇವನು, ಹಾಗಾಯಿತು ಹಿಂಗಾಯಿತು, ಇದೇ ಕೇಳೋದಾಯಿತು ಇವ್ರದ್ದು, ಇವ್ರ ಕಥೆನೇ ಇದನ್ನ ಅಂತ ಬೇಸರ ಆಗಿಬಿಟ್ಟಿದೆ. ಇದ್ರ ಮಧ್ಯದಲ್ಲಿ ಈಗೊಂದು ಕೊನೆಯ ಇನ್ನೇನು 2-3 ವಾರ ಉಳಿದಿದೆ. ಗಿಲ್ಲಿ, ರಕ್ಷಿತಾ, ರಘು, ಮಾಳು ಅವ್ರನ್ನ ಬಿಟ್ಟರೆ ಯಾರು ಜನಸಾಮಾನ್ಯ ಆಟಗಾರರು ಯಾರಿಲ್ಲ, ಸ್ಪರ್ಧಿ ಯಾರಿಲ್ಲ ಅನ್ನಿಸ್ತೆ. I hope ಈ ಸಲ ನಾನು ಹೇಳಲಿಕ್ಕೆ ಬಂದಿದ್ದು ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ನಿಪನಾಳ್. ಆಟ ಅಂದರೆ ಹಾಗೇನಾ? ಜನ ಕೇಳ್ತಾ ಇದ್ದಾರೆ. 99% ಜನ ಮಾಳು ನಿಪನಾಳ್ ಯಾಕೆ ಹೋದ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಜನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಚರ್ಚೆ ಆಗ್ತಾಯಿದೆ, ಈ ಥರ ಏಕೆ ಹೋದ ಮಾಳು? ಪ್ರತಿಭೆ ಇದ್ದವನು ಏಕಾಏಕಿ ಹೊರಗೆ ಏಕೆ ಹೋದ? ಮಾಳು ನಿಮಗೆ ಎಲ್ಲರಿಗಿಂತ ಮನರಂಜನೆ ಕೊಡಲಿಲ್ವಾ? ಹಾಡು ಹಾಡಲಿಲ್ವಾ? ಅಲ್ಲಿ ನಿಂತು ಬಿಗ್ ಬಾಸ್ ಬಗ್ಗೆ ಹಾಡು ರಚನೆ ಮಾಡಿ ಹಾಡಿದಂಥ ಕಲಾವಿದ. ಉಳಿದವರು ಏನೋ ಪ್ರತಿಭೆ ಇದೆ, ನೀವೇ ಹೇಳಿ.
ಏಕಾಏಕಿ ಮಾಳು ಹೊರಬರಲು 70% ಜನ, 70% ಜನ ಇದಕ್ಕೆ ತಕ್ಕ ಉತ್ತರವೇನು? ಯಾವ ಕಾರಣಕ್ಕಾಗಿ ಹೊರಬಂದ? ಜನ ಕೇಳ್ತಾ ಇದ್ರೆ ಇದು TRPಯ ಒಂದು ಆಟ ಅಂತ ಜನಕ್ಕೆ ಗೊತ್ತಾಗ್ತಾ ಇದೆ. ಒಂದು ಸರಿಯಾದ ಮಾತು ಇಲ್ಲ, ಕತೆ ಇಲ್ಲ, ಹಾಡು ಇಲ್ಲ. ಜನ ಏನಪ್ಪ ನೋಡ್ತಾ ಇದ್ದಾರೆ ಈ 12ನೇ ಸೀಸನ್ನು ನನಗೆ ಅರ್ಥ ಆಗ್ತಾ ಇಲ್ಲ. ನಾನು 10 ಸೀಸನ್ಗಳನ್ನು ನೋಡ್ಕೊಂಡು ಬಂದವನ. ಶ್ರುತಿ, ವಿಜಯ ರಾಘವೇಂದ್ರ ಆಗಿರಲಿ, ರವಿ ಬೆಳಗೆರೆ, ನಿರಂಜನ್ ದೇಶಪಾಂಡೆ, ಅಕುಲ್ ಬಾಲಾಜಿ ಅಂಥ ಪ್ರತಿಭೆಗಳೇ ಇಲ್ಲ. ರಾಜಣ್ಣ ಇರುವಂಥವ್ರು ಎಂಥ ಅದ್ಭುತ ಹಾಡುಗಳನ್ನು ಹಾಡಿದರು, ಎಂಥ ಆಟಗಳು ಆಡಿದರು. ಈ ಸಲ ಎಲ್ಲೋ ಆಟಗಳಲ್ಲಿ ಮನರಂಜನೆ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಕುತೂಹಲ ಇಲ್ಲ. ಬರೀ ಒಣ ಮಾತುಗಳು, ಒಣ ಪ್ರತಿಷ್ಠೆಗಳು, ಮಾತೇ ಆಯಿತು ಹೊರತು ಎಲ್ಲಿ ಅಂದರೆ ಜನ ಏನು ಕೇಳ್ತಾ ಇದ್ದಾರೆ, ಕೇವಲ ಸೀರಿಯಲ್ ಜನನೇ ಬೇಕಾಗಿತ್ತಾರ ಇವರಿಗೆ? ಒಂದು ಪ್ರತಿಭೆ ಹೊರಗಡೆ ಹೋಗಬೇಕಾದ್ರೆ ಆ ಪ್ರತಿಭೆ ಅಥವಾ ಒಬ್ಬ ವ್ಯಕ್ತಿ ಸ್ಪರ್ಧೆಯ ಆ ಎದುರು ಇರುವಂಥ ಸ್ಪರ್ಧಿಗೆ ಒಂದು ಸಮನಾಗಿ ನಿಂತ್ಕೋವಂಥ ಸ್ಪರ್ಧಿದ್ದಾಗ ಅವನಿಗೆ ಇವನು ಸೋತನ್ನೋದು ನಮಗೆ ನೋಡೋಕ್ಕೆ ಬರುತ್ತೆ. ಯಾವ ಪ್ರತಿಭೆ ಇಲ್ಲ, ಏನೂ ಇಲ್ಲ ಅಂಥ ಪ್ರತಿಭೆಯ ಜೊತೆ ಇಬ್ಬರನ್ನು ಎಲಿಮಿನೇಟ್ ಮಾಡ್ತಾರಂದರೆ ಇದು ಎಂಥ ಮಾತು ಸ್ವಾಮಿ? ಜನತೆಗೆ ಬೇಸರ ಆಗಿದೆ. ಸ್ಪರ್ಧಿ ಎದುರಿಗೆ ಮಾಳು ನಿಪನಾಳ್ ಇರಲಿ, ಯಾರೇ ಇರಲಿ, ರಘು ಇರಲಿ, ಗಿಲ್ಲಿ ನಟ ಇರಲಿ, ಅವರ ಒಂದು ಸ್ಪರ್ಧೆಯ ಮುಖಾಮುಖಿ ಆದಾಗ ಇವನ ಅವನನ್ನು ಹೋಲಿಕೆ ಮಾಡಿದಾಗ ಹೋಟಿಂಗ್ನಲ್ಲಿ ಅಥವಾ ಅವನಕ್ಕಿಂತ ಕಮ್ಮಿ ಬಿದ್ದಿರ್ಬೋದು, ಒಂದು ಎರಡು ಹೋಟಿಂಗ್ನಲ್ಲಿ ಕಮ್ಮಿ ಬಿದ್ದಿರ್ಬೋದು ಅಂತೇಳಿ ಜನ ತಿಳ್ಕೊಬೋದು. ಆದರೆ ಇಲ್ಲಿ ಕೊನೆ ಘಟ್ಟದಲ್ಲಿ ಏಕಾಏಕಿ ಕಳಿಸೋದು ಭಾಳಷ್ಟು ಬೇಸರ ತಂದಿದೆ. ಮತ್ತೊಂದು ವಿಷಯದಲ್ಲಿ ಬರ್ತೀನಿ.